ಹಲೋ, ನಮಸ್ತೆ ಎಲ್ರಿಗೂ, welcome to my channel. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಹಿರಿಯೂರಿಗೆ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋ ಕೊನೆವರೆಗೂ ನೋಡಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ರೆಡಿ ಆಗ್ತಾ ಇದ್ದೀನಿ ಹೋಗೋದಕ್ಕೆ. ಫೇಸಲ್ಲಿ ಏನೋ ಒಂದು ಮಿಸ್ಸಿಂಗ್ ಅಲ್ವಾ, ಅದು ಬೊಟ್ಟನ್ನ ಇಟ್ಕೊತಾ ಇದ್ದೀನಿ, ಸ್ಟಿಕ್ಕರ್ನ ಇಟ್ಕೊತಾ ಇದ್ದೀನಿ. ಕಲರ್ ಮ್ಯಾಚಿಂಗ್ ಇಟ್ಕೊಳ್ಳೋಣ. ಒಂದು ಕೈಯಲ್ಲಿ ವಿಡಿಯೋ ಮಾಡೋದು, ಒಂದು ಕೈಲಿ ಅಯ್ಯಪ್ಪ ರೆಡಿ ಆಗೋದು ಹೆವಿ ಕಷ್ಟ ಅಲ್ಲ, ಇದು ಬಿದ್ದೋಗ್ಬಿಡ್ತು, ಸಾರಿ. ಓಕೆ, ಎಲ್ರಿಗೂ ಹ್ಯಾಪಿ ಸಂಡೇ. ಕಾಣಿಸ್ತಿದೆಯಾ? ಕಾಣಿಸ್ತಾ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಬೇಡ, ಇದು ಬೇರೆದು ಹಾಕ್ಕೊತೀನಿ. ಓಕೆ, ರೆಡಿ ಆಗಿಬಿಟ್ಟು ಹೋಗಬೇಕಾದ್ರೆ ಎಲ್ಲಿಗೆ ಅಂತ ಹೇಳ್ತೀನಿ. ಓಕೆ, ಇದು ಯೆಲ್ಲೋ ಕಲರ್ದೇ ಸ್ಟಿಕ್ಕರ್ನ ಇಟ್ಕೊಂಡೆ. ಈಗ ಏನಿದು ಲಿಪ್ ಬಾಮ್ನ ಹಾಕ್ಕೊಂತಿದ್ದೀನಿ, ಹಿಮಾಲಯ. ಇಷ್ಟೇ. ಓಕೆ, let's start the ಹೋಗ್ಬಿಟ್ಟು ನಾನು ಎಲ್ಲಿಗೆ ಅಂತ ಹೇಳ್ತೀನಿ.
ಸಡನ್ನಾಗಿ ಪ್ಲ್ಯಾನ್ ಆಯಿತು, ಹೋಗ್ತಾ ಹೋಗ್ತಾ ಹೇಳ್ತೀನಿ ಎಲ್ಲಿಗೆ ಅಂತ. ನನ್ನ ಔಟ್ಫಿಟ್ ಈ ಥರ ಇತ್ತು, ಸಿಂಪಲ್ಲಾಗಿ ಅಷ್ಟೇ. ನಾನೇನು ಜಡೆನೂ ಹಾಕ್ಕೊಂಡಿರಲಿಲ್ಲ. ನಮ್ಮ ಮನೆಯವರು ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡೋದ್ರಿಂದ ನಾನು ಹಾಗೆ
ತಲೆ ಸ್ನಾನ ಮಾಡಿದ್ದೆ, ಬಟ್ ಕೂದಲನ್ನ ಹಾರಿಸ್ಕೊಂಡಿಲ್ಲ, ಇನ್ನೇನು ಹೋಗೋದಲ್ಲ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಆಯಿತು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ನಾವು ಕೂದಲು ಹಾರಿಸ್ಕೊಂಡಿಲ್ಲ, ಇಷ್ಟೇ ಸಿಂಪಲ್. ನಾನೇನು ಬಾಚಿನಕಾಯಿಂದ ತಲೆನೂ ಬಾಚಿಲ್ಲ, ಹಾಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಕೂದಲು ಹಾರೋದಕ್ಕಂತ ಬಿಟ್ಟು.
ಮನೆಯೂ ಕೂಡ ಲಾಕ್ ಮಾಡಿ ಇನ್ನೇನು ಮನೆಗೂ ಕೂಡ ಬೀಗ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇನ್ನು ಬ್ಯಾಗಲ್ಲಿ ಒಂದು ವಾಟರ್ ಬಾಟ್ಲು ಹಾಗೆ ನಮ್ಮ ಮನೆಯವರಿಗೆ ಹೆಲ್ಮೆಟ್ನ ತೊಗೊಂಡು ನನ್ನ ಮಗಳು ಕೂಡ ಬರ್ತಾ ಇದ್ದಾಳೆ ನಮ್ಮ ಜೊತೆ.
ಬೇಡ.
ಅವಳು ಕರ್ಕೊಂಡು ಹೋಗೋದು ಬೇಡವಾ ಅಂತ ಅನ್ನಿಸ್ತಿತ್ತು, ಆದರೆ ಅವಳು ಬಿಟ್ಟಿರೋದಿಲ್ಲ, ಹಾಗಾಗಿ ಕರ್ಕೊಂಡು ಹೋಗೋಣ ಬಿಡು ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲ. ಹ್ಞೂ ಹ್ಞೂ ಬರ್ತೀವತ್ತೆ.
ಇನ್ನೇನು ಮನೆ ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮೂರಿಂದ ಹಿರಿಯೂರು ಟೌನ್ ಬಂದುಬಿಟ್ಟು ಸುಮಾರೊಂದು 10 ಕಿಲೋಮೀಟರ್ ಆಗುತ್ತೆ. ಇದೇ ನೋಡಿ ನಮ್ಮೂರು, ನಮ್ಮ ಮನೆಗೆ ಹೋಗುವಂತಹ ದಾರಿ ಇದೇ ದಾರಿ. ಈಗ ನಾವು ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಏನಂದರೆ ಅವತ್ತು ಕೂಡ್ಲಳ್ಳಿ ಜಾತ್ರೆ ಅಂತ ಹೇಳ್ತಾರೆ. ನಮ್ಮೂರಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ ಕೂಡ್ಲಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಜಾತ್ರೆ ನಡೆಯುತ್ತೆ. ಅಲ್ಲಿಗೆ ಹೋಗಬೇಕಾಗಿತ್ತು, ಬಟ್ ಅದು ಪ್ಲ್ಯಾನ್ ಕ್ಯಾನ್ಸಲ್ ಆಗಿಬಿಟ್ಟು ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಾತ್ರೆ ನಾನು ನೋಡಿಲ್ಲ, ಅಲ್ಲಿ ಯಾವ ರೀತಿ ಆಗುತ್ತೆ ಅಂತ. ತೋರಿಸು, ಕರ್ಕೊಂಡೋಗು, ನೋಡಬೇಕು, ಹಾಗೆ ದೇವಸ್ಥಾನಕ್ಕೂ ಹೋಗಬೇಕು, ಸಂಗಮೇಶ್ವರ ದೇವಸ್ಥಾನ ಅಂತ ಇದೆ, ಹೋಗಬೇಕು ಅಂತ ಹೇಳಿದೆ. ಬಟ್ ಅವರು ಇಲ್ಲ, ಹಿರಿಯೂರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಜನ ನಮ್ಮ ಆಪೋಸಿಟ್ಟು ಎಷ್ಟೊಂದು ಅಂದರೆ ಬಸ್ಸು ಗಾಡಿಗಳು ಅಲ್ಲಿಗೆ ಹೋಗೋರು ತುಂಬ ಜನ ಅಂದರೆ ತುಂಬ ಜನ ನೋಡಿದ್ವಿ ನಾವು ಹೋಗಬೇಕಾದ್ರೆ. ನಾನು ನಮ್ಮ ಮನೆಯವರು ತುಂಬ ದಿನ ಆಗಿತ್ತು ಎಲ್ಲೂ ಕೂಡ ಹೊರಗಡೆ ಹೋಗಿರಲಿಲ್ಲ. ಅವರು ಕೆಲಸ ಅಂತ ಹೇಳಿಬಿಟ್ಟು ಬ್ಯುಸಿ ಇದ್ದರು, ಹಾಗಾಗಿ ಎಲ್ಲೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಫ್ರೀ ಇರೋದ್ರಿಂದ ಕರ್ಕೊಂಬಂದಿದ್ದಾರೆ. ಫೈನಲಿ ಹಿರಿಯೂರು ರೀಚ್ ಆದ್ವಿ. TB ಸರ್ಕಲಲ್ಲಿದ್ದೀವಿ. ಇನ್ನೇನು ನಾವು ಹಿರಿಯೂರು ಟೌನ್ ಒಳಗಡೆ ಹೋಗಬೇಕು. ನಮ್ಮ ಮನೆಯವ್ರಿಗೆ ದರ್ಶನ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವ್ರ ಕೈಯಲ್ಲೆಲ್ಲ ಟ್ಯಾಟೋ ಹಾಕಿಸ್ಕೊಂಡಿದ್ದಾರೆ ಡಿ ಬಾಸ್ ಅಂತ ಹೇಳಿ. ಅವರ ಒಂದು ಮೂವಿಗೆ ನಾವು ಇವಾಗ ಹೋಗ್ತಾ ಇರೋದು. ಯಾವುದು ಅಂತ ಎಲ್ರಿಗೂ ಗೊತ್ತಿರುತ್ತೆ, ಕರಿಯ ಮೂವಿಗೆ ನಾವು ಹೋಗ್ತಾ ಇರೋದು. ಕರಿಯ ಮೂವಿ ಶ್ರೀಶೈಲ ಥಿಯೇಟರ್ ಅಂತ ಇದೆಯಲ್ಲ ಹಿರಿಯೂರಲ್ಲಿ, ಆ ಥಿಯೇಟರಲ್ಲಿ ರಿಲೀಸ್ ಆಗಿದೆ, ರೀ ರಿಲೀಸ್ ಆಗಿದೆ. ರೀ ರಿಲೀಸ್ ಆಗಿರೋದ್ರಿಂದ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು, ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವರಿಗೆ ನೋಡಿದ್ದೀವಲ್ಲ ಮೂವಿನ, ಮತ್ತೆ ಪದೇ ಅದನ್ನೇ ಯಾಕೆ ನೋಡೋಣ, ಬೇಡ ಬೇರೆ ಮೂವಿಗೆ ಹೋಗೋಣ, ಗಣೇಶ್ ಮೂವಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ಅಲ್ಲಿಗೆ ಹೋಗೋಣ ಅಂತಂದೆ. ಬಟ್ ಅವರು ಇಲ್ಲ, ನಾನು ನಮ್ಮ ಬಾಸ್ ಫಿಲಮ್ ನೋಡಲೇಬೇಕು ಅಂತ ಹೇಳ್ಬಿಟ್ಟು ಫೈನಲಿ ಈ ಥಿಯೇಟ್ರಿಗೆ ಕರ್ಕೊಂಬಂದರು. ಬಟ್ ನಮ್ಮ ಬ್ಯಾಡ್ ಲಕ್ ಏನು ಅಂದರೆ ಅಲ್ಲಿ ಇನ್ನೂ ನಮ್ಮನ್ನು ಒಳಗಡೆ ಬಿಡಲಿಲ್ಲ, ಅಂದರೆ ಇನ್ನೂ ಲೇಟ್ ಆಗುತ್ತೆ ಅಂದರು. ಆಗ ನಮಗೆ ಹೊಟ್ಟೆ ಹಸಿವಾದ ಕಾರಣ ಬಿಡು ಸ್ವಲ್ಪ ಊಟ ಏನಾದರೂ ಮಾಡಿಕೊಂಡು, ಇಲ್ಲ ಸ್ನ್ಯಾಕ್ಸು ಇಲ್ಲ ಚಾಟ್ಸ್ ಐಟಮ್ಸ್ ಏನಾದರೂ ತಿಂದ್ಕೊಂಡು ಆಮೇಲೆ ಹೋಗೋಣ ಮೂವಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಅಲ್ಲಿ ಇನ್ನೂ ಬಿಟ್ಟಿರಲಿಲ್ಲ, 2:30 ಶೋಗೆ ಇರೋದು ಅಂತ ಹೇಳಿದರು. ನಾವು ಹೋಗಿದ್ದು ಒಂದು 2:15 ಆಗಿತ್ತು, ಬಟ್ ಇನ್ನೂ ಲೇಟ್ ಆಗುತ್ತೆ, ಇನ್ನೂ 40 ನಿಮಿಷ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಚಾಟ್ ಇನ್ ಚಿಲ್ ಅನ್ನೋವಂತಹ ಒಂದು ರೆಸ್ಟೋರೆಂಟ್ ಟೈಪ್ ಹೋಟೆಲ್ಗೆ ಬಂದ್ವಿ. ಚಾಟ್ ಸೆಂಟರ್ಗೆ ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಲ್ಲಿನ ಒಂದು ವೆದರ್, ಹಾಗೆ ಅಲ್ಲಿ ಇರುವಂತಹ ಎಲ್ಲ
ಅಮ್ಮ ಇಲ್ಲೋಡು,
ಇದು ನನಗೆ ತುಂಬ ಇಷ್ಟ ಆಯಿತು. ಮೆನು ನೋಡಿದಾಗ ತುಂಬ ಬೇರೆ ಹೊಟ್ಟೆ ಹಸಿತಾ ಇತ್ತು. ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ, ನಾವು ಬಂದಿದ್ದೆ ಮಧ್ಯಾಹ್ನ ಬಿಟ್ವಿ ನಾವು ಊರನ್ನ.
ಹಂಗೆಲ್ಲ ತಗೋಬಾರ್ದಮ್ಮೋ.
ತುಂಬ ಹೊಟ್ಟೆ ಹಸಿತಿತ್ತು, ಹಾಗಾಗಿ ಏನಾದರೂ ಊಟ ಮಾಡೋಣ, ಇಲ್ಲ ಏನಾದರೂ ಮಸಾಲೆ ಪುರಿ ಆ ಥರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ.
ಹಾಯ್ ಮಾಡಿಲ್ಲ.
ಬಟ್ ಊಟನೇ ಮಾಡಿಕೊಂಡು ಹೋಗೋಷ್ಟರಲ್ಲಿ ತುಂಬ ಇದಾಯಿತು. ನಾನು ಮೆನು ಅಲ್ಲಿ ಆರ್ಡ್ರ್ ಮಾಡಿದ್ದು fried rice, vegetable fried rice. ನಮ್ಮ ಮನೆಯವರು ಗೋಬಿ ಮಂಚೂರಿ, ನಂತರ ಟೊಮೊಟೊ ಸೂಪ್ನ ಆರ್ಡ್ರ್ ಮಾಡಿದರು. ನಾನು ಕೂಡ ನಂಗೆ ಗೋಬಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಕೂಡ ಒಂದು 2-3 ಪೀಸ್ನ ಶೇರ್ ಮಾಡಿಕೊಂಡು ಗೋಬಿನ ಒಂದೆರಡು ನನ್ನ ಆರ್ಡ್ರ್ ಬರೋವರೆಗೂ ತಿಂದೆ ಗೋಬಿನ. ನಂತರ fried rice, vegetable fried rice ಕೂಡ ಬಂತು. ಬಟ್ ನಾನು ಅವರು ಎಲ್ಲ ಮಾಡಿ ತಗೊಂಬರೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಅಲ್ಲಿ ಆಗಲೇ ಒಂದು 2 ಗಂಟೆ 40 ನಿಮಿಷ ಅನ್ನೋ ಟೈಮಿಗೆ ಆಗಿಬಿಟ್ಟಿತ್ತು. ನಾನು ತುಂಬ ಬೇಗ, ತುಂಬ ಅಂದರೆ ತುಂಬ ಫಾಸ್ಟಾಗಿ, ನಾನು ಊಟ ತುಂಬ ನಿಧಾನ, ತುಂಬ ಫಾಸ್ಟಾಗಿ ಊಟ ಮಾಡಿಕೊಂಡು ಬಂದೆ. ಬಟ್ ಅಲ್ಲಿ ಆಗಲೇ ಒಂದು ಎಷ್ಟು 15-20 ನಿಮಿಷ ಓಡಿದೆ ಅಂತ ಹೇಳಿದ್ರು. ಆಮೇಲೆ ನಾವೇನು ಮಾಡಿದ್ವಿ, ಬೇಡ ಅಂತ ಹೇಳಿಬಿಟ್ಟು ಕೃಷ್ಣ ಪಯಣ ಸಖಿ ಮೂವಿಗೆ ಬಂದ್ವಿ, ಗಣೇಶ್ ಮೂವಿಗೆ. ನನಗಂತೂ ತುಂಬ ಖುಷಿ ಆಯಿತು. ನೋಡಿರಲಿಲ್ವಲ್ಲ ಆ ಮೂವಿ, ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಈ ಮೂವಿಗೆ ಕರ್ಕೊಂಬಂದಿರೋದ್ರಿಂದ ತುಂಬ ಖುಷಿ ಆಯಿತು. ಚೆನ್ನಾಗಿತ್ತು ಮೂವಿ. ಏನಂದರೆ ನಾವು ಬರೋ ಅಷ್ಟರಲ್ಲಿ ಇವಾಗ ಟ್ರೆಂಡಿಂಗಲ್ಲಿರೋ ತುಂಬ ಅಂದರೆ ತುಂಬ ಸೂಪರ್ ಡೂಪರ್ ಹಿಟ್ ಆಗಿರೋ ದ್ವಾಪರ ಸಾಂಗ್ ಇದೆಯಲ್ಲ, ಆ ಸಾಂಗು ನಾವು ಬರೋ ಟೈಮಲ್ಲೇ ಬರ್ತಾಯಿತ್ತು. ಹಾಗಾಗಿ ಒಂದು 15 ನಿಮಿಷ 20 ನಿಮಿಷದವರೆಗೂ ಮೂವಿ ಮುಂದೆ ಹೋಗ್ಬಿಟ್ಟಿತ್ತು, ನಾವು ಅಷ್ಟು ಲೇಟಾಗಿ ಹೋಗ್ಬಿಟ್ಟಿದ್ವಿ. ಒಂಥರ ಬೇಜಾರು ಅನ್ನಿಸ್ತು. ಫಸ್ಟಿಂದ ನೋಡಿದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ not bad, ಇನ್ನೂ ಆಗ್ತಾನೆ ಸ್ಟಾರ್ಟಿಂಗ್ ಇದ್ದಿದ್ದು. ಬಟ್ ಆ ಸಾಂಗ್ನ ಕೇಳಬೇಕಾಗಿತ್ತು ಥಿಯೇಟ್ರಲ್ಲಿ ಅನ್ನೋದು ನನ್ನ ಆಸೆ ಆಗಿತ್ತು, ಬಟ್ ಅದಾಗಲಿಲ್ಲ. ಈ ಸಾಂಗು ಕೂಡ ತುಂಬ ಹಿಟ್ಟಾಗಿದೆ. ಇದು ಕೂಡ ನಂಗೆ ತುಂಬ ಇಷ್ಟ song. Ganesh sir movie almost family entertaining ಇರುತ್ತೆ, ಚೆನ್ನಾಗಿರುತ್ತೆ. ಎಲ್ಲ ಹೀರೋಗಳ್ದು ಮೂವಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಆಡಿಯನ್ಸ್ನ ಎಂಟರ್ಟೈನ್ ಮಾಡ್ತಾರೆ. ಮೂವಿ ಸ್ಟೋರಿ ಬಂದುಬಿಟ್ಟು ಚೆನ್ನಾಗಿತ್ತು, ಫ್ಯಾಮಿಲಿ ಹೋಗಿ ನೋಡುವಂಥ ಥರ ಚೆನ್ನಾಗಿತ್ತು. ಗಣೇಶ್ ಸರ್ ಮೂವಿದು ಮೂವೀಸ್ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನನಗಂತೂ ಮೂವಿ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಒಳ್ಳೆ ರೀತಿ ಕೊಟ್ಟಿದ್ದಾರೆ. ಕೆಲವೊಂದು ಕ್ಲೈಮ್ಯಾಕ್ಸಲ್ಲಿ ಅಯ್ಯೋ ಇದಾಗಲಿಲ್ವಲ್ಲ, ಅಯ್ಯೋ ಅದಾಗಲಿಲ್ವಲ್ಲ, ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು. ಬಟ್ ಇದರಲ್ಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಎಂಡ್ ಮಾಡಿದ್ದಾರೆ. ಇದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ ಅಂತ ಹೇಳ್ಬೋದು. ಮೂವಿ ಟೋಟಲಿ ಚೆನ್ನಾಗಿತ್ತು, ನೋಡ್ಬೋದು, ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ಬೋದು, ಎಲ್ಲರೂ ಕೂಡ ನೋಡ್ಬೋದು, ಚೆನ್ನಾಗಿದೆ ಮೂವಿ. ನೀವು ಕೂಡ ಫ್ರೀ ಇದ್ದರೆ ನೋಡಿ ಮೂವಿ ಅಂತ ಹೇಳ್ತೀನಿ. ಇನ್ನೇನು ಮೂವಿ ಮುಗೀತು. ನಾನು ಇನ್ನೂ ಕುತ್ಕೊಂಡು ಆ last my marriage is fix ಆ ಸಾಂಗ್ನ ನೋಡೋಣ ಅಂತಂದರೆ ಎಲ್ಲರೂ ಥಿಯೇಟ್ರಿಂದ ಎದ್ದೇಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮ ಮನೆಯವರು ಎದ್ದ ಎದ್ದ ನಡಿ ಹೋಗೋಣ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ರು, ಬಲವಂತ ಮಾಡಿದ್ರು. ಹಾಗಾಗಿ ನನಗೆ ಕೂತ್ಕೊಂಡು ಆ ಸಾಂಗ್ ನೋಡೋಕ್ಕೆ ಬಿಡಲಿಲ್ಲ, ಇನ್ನೇನು ಎಂಡಿಂಗ್ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಅದೇ ಇದರಲ್ಲಿ ಹೊರಗಡೆ ಬಂದೆ. ಹೊರಗಡೆ ಬಂದು ಇನ್ನೇನು ಹೋಗೋಣ ಊರಿಗೆ ಅಂತ ಹೇಳ್ಬಿಟ್ಟು, ಬಟ್ ಹೊರಗಡೆ ಎಲ್ಲ ತುಂಬ ಮಳೆ ಬಂದಿತ್ತು ಅನಿಸುತ್ತೆ, ಫುಲ್ಲೆಲ್ಲ ನೆಂದೋಗ್ಬಿಟ್ಟಿತ್ತು. ಈ ಥಿಯೇಟ್ರಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಕೂಡ ಹಾಕಿದ್ದಾರೆ. ಕೃಷ್ಣಂ ಪಯಣ ಸಖಿ ಮೂವಿ ತುಂಬ ಚೆನ್ನಾಗಿದೆ, ನೋಡ್ಕೊಂಬನ್ನಿ ಎಲ್ಲರೂ ಒಂದ್ಸತಿ. ಹಾಗೆ ಮನೆ ಕಡೆ ಹೊರಟ್ವಿ. ಬರೋ ದಾರಿಯಲ್ಲಿ ತರಕಾರಿ ಅಂಗಡಿ ಹಾಗೆ ಹಣ್ಣಿನ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಮನೆಗೆ ಏನೇನು ಬೇಕೋ ಆ ತರಕಾರಿ ಹಣ್ಣುಗಳನ್ನ ತಗೊಂಡು ಮನೆ ಕಡೆ ಹೊರಟ್ವಿ. ನಿಮ್ಮೂರ ಕಡೆ ಮಳೆ ಎಲ್ಲ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಬರುವಾಗ ತುಂಬ ಬಿಸಿಲಿತ್ತು, ಬೆಳಗ್ಗೆನೂ ಅಷ್ಟೇ ತುಂಬ ಬಿಸಿಲಿತ್ತು. ಬಟ್ ಸಂಜೆ ಅನ್ನೋ ಟೈಮಲ್ಲಿ ತುಂಬ ಅಂದರೆ ತುಂಬ ಮಳೆ ಬಂದಿದೆ ಅನಿಸುತ್ತೆ. ನಾವು ನಮ್ಮೂರಿಗೆ ಹೋಗುವಂಥ ದಾರಿಯಲ್ಲೂ ಕೂಡ ತುಂಬ ನೆಲ ಎಲ್ಲ ಒದ್ದೆ ಆಗಿತ್ತು. ನೋಡಿ ಕುರಿಗಳು ಹೇಗೆ, ಕುರಿಗಳಿದ್ದವರೇ ರಾಜರಲ್ವಾ. ಓಕೆ, ಈ ನೇಚರ್ ವೈಬ್ನ ನೋಡ್ಕೊತ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Okay, thank you for watching.